ಶ್ರೀರಂಗಪಟ್ಟಣ ದಸರಾ ಉತ್ಸವಕ್ಕೂ ಬೊಂಬೆಗಳ ಪ್ರದರ್ಶನಕ್ಕೂ ಶತಮಾನಗಳ ನಂಟಿದ್ದು, ಶ್ರೀರಂಗಪಟ್ಟಣದ ಹಳೆ ಅಂಚೆ ಕಚೇರಿ ಬೀದಿಯ ನಾಗರ ತಮ್ಮ ನಾರಾಯಣ ಭಟ್ಟ ಭವನದಲ್ಲಿ ಏರ್ಪಡಿಸಿರುವಂತಹ ದಸರಾ ಬೊಂಬೆಗಳ ಪ್ರದರ್ಶನ ಜನರನ್ನ ದಿನೇ ದಿನೇ ಮತ್ತಷ್ಟು ಆಕರ್ಷಿಸುತ್ತಿದೆ. ಶ್ರೀರಂಗಪಟ್ಟಣದ ಲಕ್ಷ್ಮೀ ದೇವಾಲಯದ ಪ್ರಧಾನ ಅರ್ಚಕ ಕೃಷ್ಣ ಭಟ್ ಮತ್ತು ಮಂಗಳ ದಂಪತಿ ಮಾತನಾಡಿ, ಈ ಬೊಂಬೆಗಳ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ. ಇಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಬೊಂಬೆಗಳನ್ನ ಜೋಡಿಸಲಾಗಿದೆ. ಮೂರು ದಿನಗಳ ಸತತ ಪರಿಶ್ರಮದಿಂದ ಬೊಂಬೆಗಳನ್ನ ಜೋಡಿಸಿದ್ದು, ದೇಶದ ವಿವಿಧ ರಾಜ್ಯಗಳ ಜನಪದ ಕಲೆಗಳನ್ನ ಬಿಂಬಿಸುವ ಬೊಂಬೆಗಳು ಆಯಾ ರಾಜ್ಯಗಳ ಕಲೆ ಮತ್ತು ಸಂಸ್ಕೃತಿಯನ್ನ ಬಿಂಬಿಸ್ತಾ ಇದೆ. ಆಧುನಿಕತೆಯನ್ನ ಬಿಂಬಿಸುವ ಕ್ರಿಕೆಟ್ ಕ್ರೀಡಾಂಗಣ, ಲಲನೆಯರ ಜಲಕ್ರೀಡೆ, ಹಣ್ಣು ಮತ್ತು ತರಕಾರಿ ಅಂಗಡಿ, ದಿನಸಿ ಅಂಗಡಿ, ಮೆಟಲ್ ಸ್ಟೋರ್, ಬೇಕರಿ, ಆಭರಣದ ಅಂಗಡಿ ಕೂಡ ಬೊಂಬೆ ಪ್ರದರ್ಶನದಲ್ಲಿ ಇದೆ. ನವರಾತ್ರಿ ಆಚರಣೆಯ ಆರಂಭದ ದಿನದಿಂದ ಹದಿನೈದು ದಿನಗಳವರೆಗೆ ಬೊಂಬೆಗಳ ಪ್ರದರ್ಶನ ಇರುತ್ತೆ. ಬೆಳಿಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಬೊಂಬೆಗಳನ್ನ ನೋಡಲು ಮುಕ್ತ ಅವಕಾಶವಿದೆ. ಪ್ರತಿದಿನ ಐನೂರರಿಂದ ಆರುನೂರು ಜನರು ಇಲ್ಲಿಗೆ ಭೇಟಿ ನೀಡುತ್ತಿದ್ದಾರೆ. ನಮ್ಮ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ದಾಟಿಸುವ ಉದ್ದೇಶದಿಂದ ಬೊಂಬೆಗಳ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ ಎಂದರು.
ಶರನ್ನವರಾತ್ರಿಯ ಅಂಗವಾಗಿ ಈ ಮೈಸೂರಿನ ಸಂಪ್ರದಾಯದಂತೆ ಗೊಂಬೆ ಕೂರಿಸೋ ಸಂಪ್ರದಾಯವನ್ನು ನಮ್ಮ ತಾಯಿಯವರು ಸುಮಾರೊಂದು ನಲವತ್ತು ವರ್ಷದಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ಮಾರ್ಗದರ್ಶನದಂತೆ ನಾವು ಮನೆಯಲ್ಲೇ ಗೊಂಬೆ ಕೂರಿಸ್ತಾ ಇದ್ವಿ. ಮನೇಲಿ ತುಂಬ ಗೊಂಬೆ ಇರೋದ್ರಿಂದ ಜಾಗ ಸಾಕದೆ ನಾವು ನಾಗ ನಾಗರದಮ್ಮ ನಾರಾಯಣ ಭಟ್ಟ ಜ್ಞಾನ ಮಂದಿರದಲ್ಲಿ ಈ ಒಂದು ಬೊಂಬೆಯ ಪ್ರದರ್ಶನ ಇಟ್ಟಿದ್ದೀವಿ. ಈ ಒಂದು ಗೊಂಬೆ ಪ್ರದರ್ಶನದಲ್ಲಿ ಭಗವಂತನ ಲೀಲೆಗಳೇನಿದೆ, ವಿಷ್ಣು ದಶಾವತಾರ ಇರ್ಬೋದು, ಅಷ್ಟಲಕ್ಷ್ಮಿ ಇರ್ಬೋದು, ಲಕ್ಷ್ಮೀನಾರಾಯಣ, ಶಿವ ಪಾರ್ವತಿ, ಹೀಗೆ ಏನೇನು ಅವತಾರ ಭಗವಂತನ ಅವತಾರ ಅದನ್ನೆಲ್ಲ ಗೊಂಬೆ ರೂಪದಲ್ಲಿ ಇಟ್ಟು ಈ ಒಂದು ನವರಾತ್ರಿಯ ಅರಮನೆಯ ಒಂದು ಸಂಪ್ರದಾಯ ಏನಿದೆ ಅದನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಸಾವಿರಾರು ಜನ ಬರ್ತಾರೆ ಪ್ರತಿದಿನವೂ. ಬಂದು ಈ ಗೊಂಬೆಗಳನ್ನ ನೋಡಿ ಕಣ್ ತುಂಬಿಕೊಂಡು ಆ ಬಂದವ್ರಿಗೆಲ್ಲ ಒಂದು ತಿಂಡಿ ಕೊಡೋ ವ್ಯವಸ್ಥೆ ಕೂಡ ಮಾಡಿದ್ದೀವಿ.